ನಮಸ್ಕಾರ ಎಲ್ಲ ದೇವರುಗಳಿಗೆ. ಎಲ್ರಿಗೂ ನಮ್ಮ Shabari janaseva trust ವತಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಲಕ್ಷ್ಮೀ ದೇವಿ ಎಲ್ಲರನ್ನೂ ಕಾಪಾಡಲಿ,
ಹಾಂ,
ಎಲ್ರಿಗೂ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟಲಿ ಕೊಡಲಿ, ಒಳ್ಳೆ ನೆಮ್ಮದಿ ಕೊಡಲಿ. ಸರ್ವೇ ಜನ ಸುಖಿನೋ ಭವಂತು. ಈ ದಿನ ನಮ್ಮ Shabari janaseva trust ವತಿಯಿಂದ ಪಾಪ ಗಂಗಮ್ಮ ಟೆಂಪಲ್ ಹತ್ರ ಹಬ್ಬದೂಟ ಇವ್ರಿಗೆ. ಪಾಪ ನಾವೇನೋ ಹಬ್ಬ ಮಾಡ್ಕೊತೀವಿ, ಪಾಪ ಅವ್ರಿಗೆ ಹಬ್ಬದೂಟ ಏನೋ ಚಿಕ್ಕ ಸಹಾಯ ಅವ್ರಿಗೊಂದು ಪಾಪ ನಮ್ಮ Shabari janaseva trust ವತಿಯಿಂದ ನಿರ್ಗತಿಯರಿಗೆ, ಅನಾಥರಿಗೆ. ಒಳಿತು ಮಾಡು ಮನುಜ, ನೀ ಇರೋದು ಮೂರು ದಿವಸ. ಎಲ್ರಿಗೂ ವರಲಕ್ಷ್ಮಿ ಕೃಪಾ ಕಟಾಕ್ಷ ಕೊಡಲಿ, ಒಳ್ಳೆಯ ಆರೋಗ್ಯ ಐಶ್ವರ್ಯ ನೆಮ್ಮದಿ ಕೊಡಲಿ. ಎಲ್ಲರೂ ಚೆನ್ನಾಗಿರೋಣ, ಒಳ್ಳೆಯವರಾಗಿರೋಣ, ಒಳ್ಳೇದು ಮಾಡೋಣ.
ಈ ಲೈಟ್ ಬೇಕಾ?
ಅದೇ ತರಹ ಪಾಪ ಬೀದಿಲಿರುವಂತಹ ನಿರ್ಗತರಿಗೆ ನೋಡಿ, ಅಪ್ಪನಿಗೆ ಯಾರೂ ಇಲ್ಲ. ಈ ಅಪ್ಪನ ಸುಮಾರು ದಿನದಿಂದ ಕೇಳ್ತಾ ಇದ್ದೀನಿ, ಪಾಪ ಚಿಕನ್ ಕಟಿಂಗ್ ಮಾಡ್ತೀನಿ ಅಂತ. ಏನೋ ಬರಲಿಲ್ಲ, ಏನು ಮಾಡೋಕ್ಕಾಗಲ್ಲ, ಇರಲಿ. ಮತ್ತು ಇವ್ರು ಯಾರೋ ಪಾಪ ಗಂಜೂರವರಂತೆ, ಯಾರು ಕುಟುಂಬದವ್ರು ಯಾರೂ ಇಲ್ಲ ಪಾಪ. ಬೀದಿಯಲ್ಲಿ ಪೇಪರ್ಲ ಹಾಕೊಂಡಿದ್ದಾನೆ ಪಾಪ, ಗಂಜೂರಂತೆ. ಇಲ್ಲಿ ಯಾರ್ಯಾರ ಸಮಸ್ಯೆ ಹೆಂಗಿದೆಯೋ ಸ್ನೇಹಿತರೆ ಗೊತ್ತಿಲ್ಲ, ಬಟ್ ನಮ್ಮ ಯಾರು ಹೆಂಗನ್ನ ಇರಲಿ, ನಮ್ಮ ಸೇವೆ ನಮ್ಮದು. ತಮ್ಮೆಲ್ಲರ ಆಶೀರ್ವಾದದಿಂದ ನಿರಂತರ ಸೇವೆ ನಮ್ಮ Shabari janaseva trust. ಇರೋಣ, ಒಬ್ರಿಗೆ ಊಟ ಕೊಟ್ಟರೆ ಏನೂ ಆಗಲ್ಲ, ಕೊಡೋಣ, ಸಹಾಯ ಅನ್ನೋದು ಇರಲಿ. ಮತ್ತು ಯಪ್ಪ ಪಾಪ ಹ್ಯಾಂಡಿಕ್ಯಾಪ್ಟು ಹ್ಯಾಂಡಿಕ್ಯಾಪ್ಟ್ ಪಾಪ. ಇಲ್ಲಿ ಸಂತೋಷ ಸ್ನೇಹಿತರೆ. ನೆಕ್ಸ್ಟು ಮುಂದಿನದರಲ್ಲಿ ಕಾಣಿಸೋಣ.